ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ಲಕ್ನೋ ಸೂಪರ್ ಜೈಂಟ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮ್ಯಾಚ್ ಅಂತೂ ಕೊನೆಯದಾಗಂತೂ ಮುಂಬೈ ಇಂಡಿಯನ್ಸ್ ವಿನ್ ಆಯಿತು. ಅದರಲ್ಲೂ ಕೊನೆಯಲ್ಲಿ ಡೆತ್ ಬೌಲಿಂಗಲ್ಲಂತೂ ಸಿಕ್ಕಾಪಟ್ಟೆ ವಾಂಚದ್ದು. ಆ ರೀತಿ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ನ ಮುಂಬೈ ಇಂಡಿಯನ್ಸ್ ಪ್ರೊವೈಡ್ ಮಾಡೋದು, ಆ ರೀತಿ ಬೆಸ್ಟ್ ಸ್ಕಿಲ್ಸ್ನ ಬೂಮ್ರಾ ಅವರು ಅಳವಡಿಸ್ಕೊಂಡಿರೋದು. ಡೆತ್ತಲ್ಲಂತೂ ಅವ್ರಿಗೆ ಒಂದು ರನ್ಸ್ ಕೂಡ ಸ್ಕೋರ್ ಮಾಡಲಿಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ಗೆ ಆಗಲಿ, ಅದು ಕೂಡ ಕಿಲ್ಲರ್ ಮಿಲ್ಲರ್ ಇದ್ದರೂ ಕೂಡ ಅವ್ರ ಹತ್ರ ಸ್ಕೋರ್ ಮಾಡಲಿಕ್ಕೆ ಆಗಲಿಲ್ಲ. ಅದೆಲ್ಲವನ್ನು ಮಾತಾಡೋಣ. ಮೊದಲಿಗೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಮೊದಲೇದಾಗಿ ಟಾಸ್ನಂತೂ ಅವರು ಲಕ್ನೋ ಸೂಪರ್ ಜೈಂಟ್ಸ್ ತಾವು ಚೇಸಿಂಗ್ ಮಾಡ್ತೇವೆ ಅಂತ ಹೇಳ್ಕೊಂಡು ಚೇಸಿಂಗ್ ಕಡೆನೂ ಹೋಗಿರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಬಂದಂಥ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಅವರು ಬೆಸ್ಟ್ ಇನ್ನಿಂಗ್ಸ್ನ ಆಟ ಆಡಿದ್ರು. ರೋಹಿತ್ ಶರ್ಮಾ ಅವರು ಕೂಡ ಒಳ್ಳೆ ಇನ್ನಿಂಗ್ಸ್ನ ಆಟ ಆಡಿದಾರೆ, ಇಲ್ಲ ಅಂತಲ್ಲ. ಅವ್ರು ಬಂದಂಥ ಮ್ಯಾಚಲ್ಲಂತೂ ಆಟ ಆಡಿರುವಂಥ ಎಲ್ಲ ಬಾಲ್ಸ್ಗಳಂತೂ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಟ ಆಡಿರೋದೇ ಹೆಚ್ಚು ರೋಹಿತ್ ಶರ್ಮಾ ಅವರು. ರೋಹಿತ್ ಶರ್ಮಾ ಅವರು ಟ್ವೆಲ್ ರನ್ಸ್ ಏನೋ ಹೊಡೆದ್ರು ಐದು ಬಾಲ್ಗೆ. ರಿಟೆಂಗ್ಟನ್ ಅವರು ಫಿಫ್ಟಿ ಏಯ್ಟ್ ರನ್ಸ್ ಹೊಡೆದಿರು ಜಸ್ಟ್ ಮೂವತ್ತು ಮೂವತ್ತ್ನಾಲ್ಕು ಬಾಲ್ಗೇನೋ. ಒಳ್ಳೆದಾಗಿ ಓಪನರ್ ಆಗಿರುವಂಥ ರಿಟೆಂಗ್ಟನ್ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು ಮೇನ್ ಆಗಿ. ಅವರಿಬ್ಬರದ ಪಾರ್ಟ್ನರ್ಶಿಪ್ ಮೂಲಕವೇ ಮುಂಬೈ ಇಂಡಿಯನ್ಸ್ ಒಳ್ಳೆ ಮ್ಯಾಚ್ಗೆ ಹಿಡಿತ ಸಾಧಿಸಿದ್ದು. ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ಮುಂಬೈ ಇಂಡಿಯನ್ಸ್ಗೆ ಬ್ಯಾಟಿಂಗಲ್ಲಿ ನೋಡ್ತಾ ಇದ್ದೆ. ಬ್ಯಾಟಿಂಗ್ ಸ್ವಲ್ಪ ಕೊಲೆಪ್ಸ್ ಆಗಿರೋದೇ ಹೆಚ್ಚು ಮುಂಬೈ ಇಂಡಿಯನ್ಸ್ಗೆ. ಕೊನೆಯಲ್ಲಿ ಜಾಕ್ಸನ್ ಕಾಂಟ್ರಿಬ್ಯೂಷನ್ ಕೊಟ್ಟದಷ್ಟೇ ಬಿಟ್ಟರೆ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗಲ್ಲಿ ಆಟ ಆಡಿರುವಂಥ ಲೆಕ್ಕದಲ್ಲಿ ಹೋಗ್ತಾ ಇದ್ದರೆ ಟೂ ಟ್ವೆಂಟಿ ಹತ್ತತ್ರ ಹೋಗ್ತಿತ್ತು. ಆದರೆ ಯಾವಾಗ ಡೆತ್ತಲ್ಲಿ ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇತ್ತು ಏನೋ ಗೊತ್ತಿಲ್ಲ. ಬೋಲ್ಟ್ ಅದೇ ರೀತಿಯಾಗಿ ಬೂಮ್ರಾ ಅವ್ರು ಇರಬೇಕಾದ್ರೆ ಡೆತ್ತಲ್ಲಿ ಮೇನ್ ಆಗಿ ಹಾಕೋದು. ಮಯಾಂಕ್ ಯಾದವ್ ಅವರು ಎರಡು ವಿಕೆಟು, ರೋಹಿತ್ ಶರ್ಮಾ ಅವ್ರದ್ದು ಬೇಗನೆ ವಿಕೆಟ್ ಹಾಕೋದು. ರಿಟೆಂಗ್ಟನ್ ಅವರು ಫಿಫ್ಟಿ ಹೊಡೆದಾದ ಕೂಡಲೇ ಒಂದು ಎಡ್ಜ್ ಹಾಕೊಂಡು ಔಟ್ ಆಗೋದು. ಒಂಥರ ಸಿಂಪಲ್ ಮುಂಬೈ ಇಂಡಿಯನ್ಸ್ ಕೂಡ ಬ್ಯಾಟಿಂಗಲ್ಲಿ ಕೂಡ ಬೆಸ್ಟ್ ಆಟ ಆಡಿದ್ದು ಹೌದು ವಾಂಖೇಡದಲ್ಲಿ. ಆದರೂ ಕೂಡ ಇವರು ಸ್ಕೋರಿಂಗ್ ಆಪರ್ಚುನಿಟಿಗೆ ಟೂ ಟ್ವೆಂಟಿ ಟೂ ತರ್ಟಿ ಹೋಗಬೇಕಾಗಿತ್ತು ಮುಂಬೈ ಇಂಡಿಯನ್ಸ್ದು. ಸೂರ್ಯಕುಮಾರ್ ಯಾದವ್ ಅವರು ಕೂಡ ಇವಾಗ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡಲ್ಲಿ ಆರೆಂಜ್ ಕ್ಯಾಪ್ನ ಹೋಲ್ಡರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೂರ್ಯಕುಮಾರ್ ಯಾದವ್ ಅವರು ಬೆಸ್ಟ್ ಬ್ಯಾಟಿಂಗ್ನ ಸೂರ್ಯಕುಮಾರ್ ಯಾದವ್ ಅವರಿಂದ ಇವತ್ತು ಡಿಸ್ಪ್ಲೇ ಮಾಡಿರೋದು. ಆ ರೀತಿ ಬೆಸ್ಟ್ ಇನ್ನಿಂಗ್ಸ್ನ ಮುಂಬೈ ಇಂಡಿಯನ್ಸ್ ಪ್ರೊವೈಡ್ ಮಾಡಿರೋದು ಬ್ಯಾಟಿಂಗಲ್ಲಿ ನೋಡ್ತಾ ಇದ್ದರೆ. ಜಾಕ್ಸ್ ಅವರು ಕೊನೆಯಲ್ಲಿ ಬಂದ್ಕೊಂಡು ಒಳ್ಳೆ contribution thirty nine runs contribution ಕೊಟ್ಟು ಟ್ವೆಂಟಿ ನೈನ್ ರನ್ಸ್. ಅದೇ ರೀತಿಯಾಗಿ ನಮನ್ ಧೀರ್ ಅವರು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಒಟ್ಟಿನಲ್ಲಿ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗಲ್ಲಿ ಒಂಥರ ಖಡಕ್ ಹಾಕೊಂಡಿದ್ದೆ. ಇವ್ರ ಪರವಾಗಿ ಮಯಾಂಕ್ ಯಾದವ್ ಅದೇ ರೀತಿಯಾಗಿ ಆವೇಶ್ ಖಾನ್ ಎರಡೆರಡು ವಿಕೆಟ್ ಹಾಕಿರೋದು, ಬಿಷ್ಣೋಯಿ ಒಂದು, ಅದೇ ರೀತಿಯಾಗಿ ಪ್ರಿನ್ಸ್ ಅವರು ಒಂದು ವಿಕೆಟ್ ಹಾಕಿದ್ದಾರೆ. ಒಂಥರ ಎಲ್ಲ ಕೂಡ ಕಾಸ್ಟ್ಲಿ, ನಲ್ವತ್ತೆಂಟು ನಲ್ವತ್ತೆಂಟು ನಲ್ವತ್ತು ರನ್ ಪ್ಲಸ್ ಹೊಡಿಸ್ಕೊಂಡಿರೋದು ಹೆಚ್ಚು ಲಕ್ನೋ ಸೂಪರ್ ಜೈಂಟ್ಸಲ್ಲಿ. ಒಂಥರ ವರ್ಸ್ಟ್ ಬೌಲಿಂಗ್ ಲೈನಪ್ನ ಲಕ್ನೋ ಸೂಪರ್ ಜೈಂಟ್ಸ್ ಹಾಕಿರೋದು. ಅದೇ ರೀತಿಯಾಗಿ ಚೇಸಿಂಗ್ ಬಂದರು ಎಷ್ಟು ಎರಡುನೂರ ಹದಿನೈದು ರನ್ ಅವರು ಏಳು ವಿಕೆಟ್ ಆಯಿತು. ಎರಡುನೂರ ಹದಿನಾರು ರನ್ ಚೇಸಿಂಗ್ ಬಂದಂಥವ್ರು ಓಪನಿಂಗ್ ಅಂದರೆ ಮಾರ್ಷ್ ಅದೇ ರೀತಿಯಾಗಿ ಮಾಕ್ರಮ್ ಅಂತೂ ಬೇಗನೆ ಔಟ್ ಆಗೋದಂತ ಹೌದು. ಮಾರ್ಷ್ ಅವರು ಒಂದು ಸೆಟ್ಲ್ ಹಾಕೊಂಡು ಜಸ್ಟ್ ಕಂಟಿನ್ಯೂ ಮಾಡ್ತಾನೆ ಇದ್ರು ಮಾರ್ಷ್. ಅದೇ ರೀತಿಯಾಗಿ ಪೂರನ್ ಅವರು ಕೂಡ ಒಂದು twenty runs twenty seven runs contribution ಕೊಟ್ಟರು ಕೂಡ ಮುಂಬೈ ಇಂಡಿಯನ್ಸ್ ಏನು ಕೊನೆಯಲ್ಲಿ ಬೌಲಿಂಗ್ ಡೆತ್ತಲ್ಲಿ ಅವ್ರಿಗೆ ಎಷ್ಟು ಹತ್ತು ಓವರ್ಗೆ ನೂರು ರನ್ ಪ್ಲಸ್ಸನ್ನೇ ಬೇಕಾಗಿತ್ತು. ಆವಾಗ ಅಂದ್ರೆ ಒಂದು ಮೂರಿಂದ ನಾಲ್ಕು ಓವರ್ ಕಂಟ್ರೋಲ್ ಆದರೆ ಆಗಿತ್ತು. ಅಂದರೆ ನಂತರ ಅಂತೂ ಬೂಮ್ರಾ ಅದೇ ರೀತಿ ಬೋಲ್ಟ್ ದೀಪಕ್ ಚಹರ್ ಈ ಮೂರು ಜನರದಂತೂ ಬ್ರಹ್ಮಾಸ್ತ್ರಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಒಂಚೂರು ಕೂಡ ಬ್ಯಾಟಿಂಗಲ್ಲಿ ಆಟ ಆಡಲಿಕ್ಕೆ ಆಗಲಿಲ್ಲ.
ಮೇನಾಗಿ ಇಲ್ಲಿ ಮಾರ್ಷ್ ಅವ್ರದ್ದು ಯಾವಾಗ ತರ್ಟಿ ಫೋರ್ ರನ್ಸ್ಗೆ ವಿಕೆಟ್ನ ಒಪ್ಪಿಸಿದ್ರು. ಅದೇ ರೀತಿಯಾಗಿ ಬದೋನಿ ಅವರು ಮೇನ್ ಕಾಂಟ್ರಿಬ್ಯೂಷನ್ ಆಗಿ ಕೊನೆಯ ತನಕ ನಿಂತ್ಕೊಂಡಿದ್ದದ್ದು ಬದೋನಿ ಅವರು. ಪೂರನ್ ಅವರು ಕೂಡ ಟ್ವೆಂಟಿ ಸೆವೆನ್ ರನ್ಸ್. ಅದೇ ರೀತಿಯಾಗಿ ಡೇವಿಡ್ ಮಿಲ್ಲರ್ ಅವರು ಒಂದು ಇಪ್ಪತ್ನಾಲ್ಕು ರನ್ ಕಾಂಟ್ರಿಬ್ಯೂಷನ್. ನನ್ನ ಪ್ರಕಾರ ಮಿಲ್ಲರ್ ಏನಾದರೂ ಫಿನಿಶ್ ಮಾಡ್ತಾರೆ, ಬೂಮ್ರಾ ಅವ್ರಿಗೆ ವಾಂಚ್ತಾರೆ ಮಿಲ್ಲರ್ ಅವರು ಅಂದ್ಕೊಂಡಿದ್ದೆ, ಆದರೂ ಕೂಡ ಮಿಲ್ಲರ್ ಹತ್ರನೂ ಕೂಡ ಆಗಲಿಲ್ಲ. ಆ ರೀತಿ ಕ್ರಿಯೇಟಿವ್ ಅಂದರೆ ಫೀಲ್ಡ್ ಸೆಟ್ ಟು ಫೀಲ್ಡ್ಗೆ ಆ ರೀತಿ ಬೌಲಿಂಗ್ನ ಹಾಕಿರೋದು ಬೂಮ್ರಾ ಅವರು. ಕ್ವಾಲಿಟಿ ಅಂದರೆ ಲೆಜೆಂಡ್ ಬೌಲರ್ ಮತ್ತು ಎಕ್ಸ್ಪೀರಿಯನ್ಸ್ ಇರೋದಕ್ಕಾಗಿ ಬೋಲ್ಟ್ ಅದೇ ರೀತಿ ಬೂಮ್ರಾ ಅವರು ಈ ಮ್ಯಾಚ್ನ ವಿನ್ ಆಗಲಿಕ್ಕೆ, ಅದು ಕೂಡ ವಾಂಖೆಡೆಯಲ್ಲ ಅಂತ ಬಂದರೆ ಎರಡುನೂರ ಹದಿನೈದು ರನ್ ಏನೂ ಅಲ್ಲ, ಎರಡುನೂರ ಮೂವತ್ತು ರನ್ ಹೊಡೆದಾಗಲೂ ಕೂಡ ನಮ್ಮ ಆರ್ ಸಿ ಬಿ ಬಾಯಿಗೆ ಬಂದಿತ್ತು. ಆದರೆ ಇಲ್ಲಿ ಏನೂ ಅಲ್ಲ, ಈಸಿಯಾಗಿ ಹೊಡಿಬೋದಾಗಿತ್ತು ಲಕ್ನೋ ಸೂಪರ್ ಜೈಂಟ್ಸ್. ಇವರು ಬೌಲಿಂಗ್ಗೆ ತತ್ತರಿಸಿ ಹೋದರು ಅಂತಲೇ ಹೇಳ್ಬೋದಾಗಿದೆ. ಲಕ್ನೋ ಸೂಪರ್ ಜೈಂಟ್ಸ್ನ ಬ್ಯಾಟರ್ಸ್ಗಳು ಇಪ್ಪತ್ತೇಳು ಕೋಟಿ ರಿಷಬ್ ಪಂತದಲ್ಲಿ ಏನೂ ಇಲ್ಲ, ಒಂದು ಚೂರು ಕೂಡ ಬ್ಯಾಟಿಂಗ್ ಈ ಬಾರಿ ಅವರ ರೆಕಾರ್ಡ್ಸ್ ನೋಡ್ತಾ ಇದ್ರು ರಿಷಬ್ ಪಂತು ಕ್ಲಾಸಿ ಫಾರ್ಮಲ್ಲೇ ಇಲ್ಲ ರಿಷಬ್ ಪಂತ್ ಅವ್ರು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಲ್ಲಂತೂ ಈಸಿಯಾಗಿ ನಲ್ವತ್ತ ಐವತ್ನಾಲ್ಕು ರನ್ನಿಂದ ಮುಂಬೈ ಇಂಡಿಯನ್ಸ್ ವಿನ್ ಅದು. ಇವಾಗ ಸೆಕೆಂಡ್ ಸ್ಲಾಟ್ ಹೋಗಿ ಮುಟ್ಟಿದ್ದಾರೆ ಮುಂಬೈ ಇಂಡಿಯನ್ಸ್. ಇವತ್ತೇನೋ ನಮ್ಮ ಆರ್ ಸಿ ಬಿ ಇವಾಗ ಆಟ ಆಡ್ತಿದೆ, ರಾಹುಲ್ ಅವರು ಒಂದು ಆಟ ಆಡ್ತಿದ್ದಾರೆ, ಹದಿನೈದು ಅವ್ರು ನೂರ ಎಂಟು ನೂರ ಹತ್ತರ ಏನೋ ಆಗಿದ್ದಾರೆ. ನೋಡೋಣ ಯಾವ ರೀತಿ ಆಟ ಆಡುತ್ತೆ ನಮ್ಮ ಆರ್ ಸಿ ಬಿ ಕೂಡ. ಇದಿಷ್ಟು ಮುಂಬೈ ಇಂಡಿಯನ್ಸ್ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ನ ಪೋಸ್ಟ್ ಮ್ಯಾಚ್ ಇಷ್ಟ ಆಯಿತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.